ಓಣ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಆಗಿನ ಸುಸ್ತ. ನಮ್ಮ ಓಣ್ಯನ ಮಸ್ತನ ಪೀಸ, ನಿನ್ನ ನೋಡಿ ಆಗಿನ ಸುಸ್ತ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಾಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಾಕ ನನ್ನ ಬೆನ್ನ ಹತ್ತೈತಿ. ಕರೆ ಹೇಳ್ತೀನ್ರಿ, ಬರಬ್ಬರಿ ಒಂದ್ ವಾರದ ಹೊತ್ತಾತನ ಆಕಿನ ಹುಡುಕ್ಯಾಡಕತ್ತ. ಅವ್ರಪ್ಪ ಏನು ಕಾಲೇಜ್ ಕಟ್ಟಿ ಮೇಲೆ ಕುಂದ್ರಸೋದು ಬಿಡಿಸ್ಯಾನ ಬಿಡಿಸ್ಯಾನ ಬಿಡಿಸ್ಯಾನ. ಹೊಳ್ಳಿ ನೋಡ ಹೊಳ್ಳಕಿ ಮನಿ ಹೋದ್ರ ಮನ್ಯಾಗ ಸಮೇತನೂ ಇಲ್ಲ, ಕಾಲೇಜಿಗೆ ಬಂದಿಲ್ಲ, ಪ್ರೈಮರಿ ಸಲ ಹೋಗೋಣ ಅಂದ್ರೆ ಅಲ್ಲೂ ಇಲ್ಲ. ಇನ್ನು ಉಳ್ದಿದ್ ಒಂದ ಒಂದ ಅಂಗನವಾಡಿ ಹೋಗಿ ನೋಡ್ಬೇಕು ನೋಡ್ ನಾ ಈಗ. ಯಾ ಅಲ್ಲೇ ಹಾ ಇಲ್ಲೇ ಬರಕತ್ತಾಳಲ್ಲ, ಬರ್ಲಿ ಬರ್ಲಿ, ಬಾ ಹುಡುಗಿ, ಬಾ ಬಾ ಬಾ.
ಬಂದ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಪಡ, ಗಾಡಿ ಪಡ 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 ಪಡ. ಕಾಲೇಜು ಹುಡುಗರು ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಆಗ್ತೈತಿ ದಡ ಬಡ ದಡ ಬಡ ದಡ ಬಡ ದಡ ಬಡ ದಡ ಬಡ ದಡ ಬಡ. ಮಾವ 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 ಬುಲೆಟ್ ಮಾವ.
ಏ ಮಾವ,
ಏ ಮಾವ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಆ ಗೆಳದುರ, ಆ ಗೆಳದುರ, ಆ ಗೆಳದುರ, ಆ ಗೆಳದುರ. ಸಾಲಗ ಬೈತಿದ ಮಾಸ್ತರ, ನಿನ್ನ ಎದಿ ಸೀಳಿರ ಎರಡಕ್ಷರ ಇಲ್ಲ ಹತ್ತಿರ, ಲೇ ಮಗನ ಎರಡಕ್ಷರ ಇಲ್ಲ ಹತ್ತಿರ. ಪ್ರೀತಿಯನ್ನ ಅಕ್ಷರ ಎದೆಯ ಬಿತ್ತಿನ ಬಂಗಾರ, ಕಡಿತನಕ ಉಳಿತ ಹೆಸರ, ಉಳಿತ ಹೋಗ ಕಡಿತನಕ ಅಜರ ಮರ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಆ ಗೆಳದುರ, ಆ ಗೆಳದುರ, ಆ ಗೆಳದುರ, ಆ ಗೆಳದುರ.
ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಜೊತೆ ಆಡತೈತಿ ನಿನ್ನ ಹೋರಿ, ಜೊತೆ ಆಡತೈತಿ ನಿನ್ನ ಹೋರಿ.
ಹೋದ ವರ್ಷ ಈ ಹುಡುಗಿನ ಜಾತ್ರೆಗೆ ನೋಡಿದ್ನಿ, ಜೋಕಾಲೆತ್ತಿ ಆಡುವಾಗ ಮನಸ್ಸ ಕೊಟ್ಟಿದ್ನಿ. ನಮ್ಮ ದೋಸ್ತರಿಗೆ ನಾ ಚಾಲೆಂಜ್ ಮಾಡಿದ್ನಿ, ಇವಳನ್ನ ಪಟಾಯಿಸಿ ಲವ್ವ.
ಗೆಳೆಯರ ಮ್ಯಾಲ ಹಶಾಶಿ ಮಾತಾಡಿ ಹುಡುಗಿ ಎಬ್ಸೇನಿ, ಕೈ ತಪ್ಪಿಲಾಡು ಬಾಯಾಗ ಬಿದ್ದಂಗ ಆಗೇತಿ ಮಹಾರಾಣಿ. ಗಿಚ್ಚಿ ಗಿಲ್ಗಿಲಿ ಲೈಫ ಗಿಚ್ಚಿ ಗಿಲಿ, ಗಿಚ್ಚಿ ಗಿಲ್ಗಿಲಿ ಲೈಫ ಗಿಚ್ಚಿ ಗಿಲ್ಗಿಲಿ. ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚಿ ಗಿಲ್ಗಿಲಿ ಲೈಫ ಗಿಚ್ಚಿ ಗಿಲ್ಗಿಲಿ, ಗಿಚ್ಚಿ ಗಿಲ್ಗಿಲಿ ಲೈಫ ಗಿಚ್ಚಿ ಗಿಲ್ಗಿಲಿ.
ಹತ್ತೈತಿ ತಂಡಿ ತೆಗಿ ನಿನ್ನ ಗುಂಡಿ, ಎಷ್ಟಾಯ್ತು ನಿನ್ನ ತಿಂಡಿ, ಬಾಯಾಗ ಇಡತೀನಿ ಉಂಡಿ. ಹತ್ತೈತಿ ತಂಡಿ ತೆಗಿ ನಿನ್ನ ಗುಂಡಿ, ಎಷ್ಟೈತು ನಿನ್ನ ತಿಂಡಿ, ಬಾಯಾಗ ಇಡತೀನಿ ಉಂಡಿ.
ವರ ಜವಾರಿ ಪೋರೆ ಬಂತ ಮೈಂದರ್ಗಿ ಹೊರೆ, ವರ ಜವಾರಿ ಪೋರೆ ಬಂತ ಮೈಂದರ್ಗಿ ಹೊರೆ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗಿತೈತಿ ನನ್ನಯ ಹೋರೆ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗಿತೈತಿ ನನ್ನಯ ಹೋರೆ. ವರ ಜವಾರಿ ಪೋರೆ ಬಂತ ಮೈಂದರ್ಗಿ ಹೊರೆ, ವರ ಜವಾರಿ ಪೋರೆ ಬಂತ ಮೈಂದರ್ಗಿ ಹೊರೆ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗಿತೈತಿ ನನ್ನಯ ಹೋರೆ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗಿತೈತಿ ನನ್ನಯ ಹೋರೆ.
ನೋಡ್ತಾ ನೋಡ್ತಾ ಆಗೋಂಗೈತಿ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಂಗೈತಿ ಶಾನೆ ಪಿರುತಿ, ಪಕ್ಕ ನಿಂತ್ರೆ ಶಿವಾರಿನಿ ನಾನೇ ಪಾರ್ವತಿ, ಪಸಂದಾಗವ್ನಿ ತಾನೇ ಪಸಂದಾಗವ್ನಿ, ನೋಡಿ ನೋಡಿ ನೋಡ್ದಂಗೆನೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ದಂಗೆನೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೋತೈತಿ ನನ್ನ ಮೂಗುತಿ, ಪಸಂದಾಗವ್ನಿ ತಾನೇ ಪಸಂದಾಗವ್ನಿ.
ಏನ ತಳ ತಳ ಹೊಳಿತಾವಗಲ್ಲ ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಫೇಲ, ಏನ ತಳ ತಳ ಹೊಳಿತಾವಗಲ್ಲ ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಫೇಲ, ನೀ ಕಣ್ಣಿಗೆ ಹಾಕಿದಿವಾಗಲ್ಲ ನಿನ್ನ ನೋಡಿಯಾಗಿ ನಿಪಾಗಲ್ಲ, ಕಣ್ಣಿಗೆ ಹಾಕಿದಿವಾಗಲ್ಲ ನಿನ್ನ ನೋಡಿಯಾಗಿ ನಿಪಾಗಲ, ಏನ ತಳ ತಳ ಹೊಳಿತಾವಗಲ್ಲ ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಫೇಲ, ಏನ ತಳ ತಳ ಹೊಳಿತಾವಗಲ್ಲ ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಫೇಲ.
ಕಮಾವ जायला उशीर जायला, कमाव जायला उशीर जायला, बघतई रिक्षावाला तू वाट कुठे बघते रिक्षावाला, बघतई रिक्षावाला तू वाट कुठे बघते रिक्षावाला. ಗಡ್ಬಡ್ಸಿ ನಾನು ಕೆಲ್ಸಕ್ಕ ನಡೆದ್ರ ಗಡ್ಬಡಿಸಿ ನಾನು ಕೆಲ್ಸಕ್ಕ ನಡೆದ, ಕರಿತಾನು ಆಟೋ ಮಾವ ಆನಂದ, ಕರಿತಾನು ಆಟೋ ಮಾವ, ಕರಿತಾನು ಆಟೋ ಮಾವ ಆನಂದ, ಕರಿತಾನು ಆಟೋ ಮಾವ.
जगन रूपाची पोरगी माझ्या मामाची, जगन रूपाची पोरगी माझ्या मामाची, लाईन मारते माझ्यावर, लाईन मारते माझ्यावर, तिला फिरवीन माझ्या गाडीवर, गाडीवर फिरवीन माझ्या गाडीवर, फिरवीन माझ्या गाडीवर, गाडीवर फिरवीन माझ्या गाडीवर.
ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿಬಾರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿಬಾರ ಒಂದು ಪಂಪ. ಪಸ್ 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 ಪಸ್. ಅಲ್ಲ, ಅಲ್ಲಿಂದ ಕರ್ಕೋತ ಬರಕತ್ತೀರಿ, ನೋಡಿದ್ರು ನೋಡ್ಲಾರ್ದಂಗ ಹಂಗ ಹೊಂಟಿ ಅಲ್ಲ.
ನೋಡವಿ, ಇತ್ತಿತ್ಲ ನಾವು ಹುಡುಗಿಯರ್ ಕರೆದ್ರ ಹೊಳ್ಳಿ ನೋಡೋದು ಬಿಟ್ಬಿಟ್ಟಿವಿ.
ಮತ್ತ?
ಕೇಳಿಲ್ಲ ಗಾದೆ ಮತ್ತ?
ಏನಂತ?
ಗಾಡಿಯಿಂದ ಹೋದರೆ ಧೂಳು, ನಿಮ್ಮಂತ ಹುಡುಗಿಯರಿಂದ ಹೋದ್ರ
ಆಬಾಬಾಬಾ ಹಾ. ಆ?
ಗೋಳ.
ಹಿಂಗಂದ ಬರ್ಗೆಟ್ ನಾಯಿ ಅಡ್ಡಾಡ್ದಂಗ ಅವರಿಂದ ಅಡ್ಡಾಡ್ತೀರಿ ನೀವು.
ಹಾ, ಎದಕ್ಕ ನಾನು ಗಂಟು ಬಳಕ್ ಹೋಗ್ಬಿಡವಿ?
ಆ?
ಅರ್ಜೆಂಟ್ಗೆ ಕಾಲೇಜ್ನಾಗ ಗಂಟಿ ಬಾರಿಸ್ಬೇಕನ.
ಅಲ್ಲ, ನೀವ್ ಒಳ್ಳೆ ಮಳೆ ಹೋಗಿ ಅಲ್ಲಿ ಗಂಟಿ ಬಾರ್ಸಿದ್ರ, ಇಲ್ಲಿ ನನ್ನ ಗಂಟಿ ಬಾರ್ಸೋರ್ ಯಾರು? ನನ್ನ ಗಂಗು.
ನಮಗೂ ಗಂಟಿ ಬಾರಿಸ್ಬೇಕನ್ನೋ ಆಸೆ ಐತವ.
ಆ?
ಆದ್ರೆ ಏನ್ ಮಾಡ್ಲಿ, ನಿಮ್ಮಪ್ಪ ಒಬ್ಬ ಗಂಟೆ ಬಿದ್ದಾನಲ್ಲ, ನಿನ್ನ ಚುಚ್ಚಂಗ ಕೊಡವ ಅಂತೇಳಿ.
ಅಯ್ಯಯ್ಯ, ಅದಕ್ಕೇನು ಗೊತ್ತೈತಿ ನಾನು ನಿನ್ನ ಮ್ಯಾಲ ಎಷ್ಟು ಪ್ರೀತಿ ಇಟ್ಟಿನ ಅನ್ನೋದು.
ನಾನು ಕಾಲೇಜ್ನಾಗ ದುಡಿಯಕತ್ತ ಬರೋಬ್ಬರಿ 10 ವರ್ಷ ಆತ್ರಪ್ಪ.
ಹಾ.
ಒಂದ್ ಹುಡುಗಿನ ಕಣ್ಣೆತ್ತಿ ನೋಡಿಲ್ಲ.
ಹಾ.
ನಿನ್ನ ನೋಡಿನಿ ನೋಡಿನಿ ನೋಡಿನಿ, ನನ್ನ ಮನಸ್ನಾಗೂ ನೀನ, ನನ್ನ ನನಸ್ನಾಗೂ ನೀನ, ನನ್ನ ಕನಸು ಅವಿ ಕನಸು ಅಂದ್ಕೊಳ್ಳೆ ನೆನಪಾತ್ ನೋಡು.
ಏನದ?
ಮೊನ್ನೆ ನೀ ನನ್ನ ಕನಸ್ನಾಗ ಬಂದಿದ್ದಿ.
ಹೌದಾ?
ಬಂದವ್ರು ಒಟ್ಟ ಸುಮ್ ಕುಂದ್ರಂಗಿಲ್ಲ.
ಏನ್ ಮಾಡ್ದೆ?
ಏ ಗಂಗುಲಿ ಗಂಟಿ ಬಾರಸ, ಏ ಗಂಗುಲಿ ಗಂಟಿ ಬಾರಸ ಅನ್ನಕತ್ತಿದ್ದಿ.
ಹಾ.
ಇನ್ನೇನು ಗಂಟಿ ಬಾರಿಸ್ಬೇಕವಿ, ಎಲ್ಲಿದ್ದಾನೋ ಬಂದ ಬಿಟ್ಟ ನೋಡ ಹಲಕ ನನ್ನ ಮಗ.
ನಮ್ಮಪ್ಪ ಹೌದಿಲ್ಲ, ಅದ್ರ ಹೆಣ ಎತ್ತಿನ ಎಲ್ಲಿ ಹೋಗ್ತೀನ, ಅದ್ ಹಿಂದ ಬಂದ ಸಾಯ್ತೈತದ.
ಏ ನಿಮ್ಮ ಅಪ್ಪಲ್ಲ, ಅಲ್ಲಿ ಅದನಲ್ಲ ಅವ
ಆ? ಯಾರು?
ಅವ.
ಓ, ಐಸ್ ಮಾರ ಬಾಬಿಯ.
ಹಾ, ಬಂದವನ ತಗೊಂಡ ಬಾಯಾಗ ತುರ್ಕೋಬೇಕ ಐಸ.
ಹಾ. ಏನ? ಹಾ.
ನಾ ಸುಮ್ಮನೆ ಬಿಟ್ಟ ನನ್ನ ಮಗನ, ನನಗೂ ಸಿಟ್ಟು ಬಂತು. ನಾನು ಸಿಟ್ಟಿಗೆ ಅದ್ ಗಂಟಿ ಬಾರ್ಸೇ ಬಿಟ್ಟೆ.
ಹಾ? ಅಷ್ಟು ನಡು ರಾತ್ರಿ ಗಂಟಿ ಬಾರ್ಸಾಕ ನೀನು ಗುಣಿ ಎಲ್ಲಿಂದ ಸಿಕ್ತ?
ಹಾ, ಎದರ್ಲಿ ಬಾರ್ಸಿ ನನಗ ಗೊತ್ತು, ಬಾರ್ಸಿದ ಗುಣಿಗ ಗೊತ್ತವಿ.
ಗೊತ್ತಾತ ಹೇಳ ನನಗ.
ಹಾ,
ಹಿಂಗ ಕನಸ್ ಕಾಣ್ಕೋತ ಕುಂದ್ರ ನಮ್ಮಪ್ಪ ಯಾವರೊಬ್ಬ ಚುಚ್ಚನ್ ಕರ್ಕೊಂಬಂದ್ ಮದ್ವಿ ಮಾಡ್ತಾನ, ಹೊಯ್ಕೋತ ಹೋಗುವಂತೆ ಅವಾಗ.
ಮತ್ತೆ ಹೆಂಗ್ ಮಾಡೋಣಂತ ಈಗ?
ಏನ್ ಮಾಡೋಣ? ಹಾ, ನನ್ನ ತಲೆಗೆ ಒಂದ್ ಐಡಿಯಾ.
ನಿನ್ ತಲೆಗ್ ಬಂತ?
ಯಾರ ಮುಂದೆ ಹೇಳ್ಬೇಡ.
ನಿನ್ನ ತಲೆಗ್ ಬಂದೈತೆ ಅಂತ ಪಕ್ಕ ಹೆಣ ಬರೋದು ಅದು.
ಆ, ಸಟ್ಟ ಓಡೋಗೋಣ ಬಾ.
ಹಾ, ಓಡು. ಏ ಏ ನಾವಲ್ಲೇ, ನೀನ ಓಡೋಗು, ನಿನ್ನಿಂದ ನಾ ಬರ್ತೀನಿ.
ಓಡೋಗೋಣ ಬಾರ. ಯಾಕೆ ಓಡೋಗೋಣ? ಯಾಕ? ಆ,
ಹೂನವ್ವ, ನಿನ್ನ ನಾವು ಓಡಿಸ್ಕೊಂಡು ಹೋಗ್ಬೇಕು, ನಿಮ್ಮ ಅಪ್ಪ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು.
ಹಾ.
ಆರನ್ ಕಾಲೇಜ್ನಾಗ ಬಂಟಿ ಬರ್ಸೋಂತದೀವಿ.
ಏನು ಪೊಲೀಸ್ ಸ್ಟೇಷನ್ ತಾಟ್ ಬರ್ಸ್ಬೇಕನ್ನ?
ಅಯ್ಯ ಅಯ್ಯ ಅಯ್ಯ, ತಾಟಾಕ ಬಾರಿಸ್ತಿ? ನನ್ನ ಮದ್ವೆ ಆಗ ಕಮ್ಮ ಕತ್ತಲ್ ರೂಮ್ನಾಗ ಕುಂತು ಸಂಸಾರ ಮಾಡ್ಬೋದು.
ಹಾ, ನಮಗೂ ಐತೆವ್ವ, ಆದ್ರೆ ಏನ್ ಮಾಡೋದು, ನಿಮ್ಮ ಅಪ್ಪ ಒಬ್ಬ ಗಂಟ ಬಿದ್ದಾನಲ್ಲ, ಚುಚ್ಚೋಂಗ ಕೊಡ್ತೀನಿ ಅಂತೇಳಿ.
ಏ ಅದಕ್ಕೇನ್ ಹಚ್ಚಿ, ಅದ ಹಂಗ ಹೊಯ್ಕೋತೈತಿ.
ಹಾ,
ಈಗ ಹೆಂಗಪ್ಪ, ನೀ ನನ್ನ ಮದ್ವೆ ಆಗ್ತೋ ಇಲ್ಲ?
ಆಗಲ್ಲ. ನೀ ಯಾರು ಅನ್ನೋದ ನನಗೆ ಗೊತ್ತಿಲ್ಲ, ನೀ ಯಾರು ಅನ್ನೋದ ನನಗೆ ಗೊತ್ತಿಲ್ಲ.
ಆ ಲವ್ ಮಾಡಕಂದ್ರ?
ಏ ಆಗತ್ ಬಾ, ಆಗತ್ ಬಾ.
ಮದ್ವಿ ಹಾಕಂದ್ರ?
ಆಗಲ್ಲ.
ಏ ನಿನ್ನವನ ಯಾವಕ್ಕಿಗರ ಕೈ ಕೊಟ್ಟಾಗ ನನಗ್ ಕೈ ಕೊಡಕ್ ಬಂದಿ ನಿನ್ ನಾವು ನೀನ್ ಏನಿಲ್ಲ ಮತ್ತ.
ನನ್ನ ಕೈ ಕೊಟ್ಟು ಹೋಗ್ಯಾರ.
ಹಿಂಗಂದಂದೆ ಮುಣ್ಣ ಮುಚ್ಚಿ ಹೆಂಗ್ಸರ್ನ ನೋಡು, ಸೀದಾ ನನ್ನ ಮದ್ವಿ ಆಗ್ಲಿಲ್ಲ, ನಿನ್ನ ಹೆಸರ್ಲೆ ಚೀಟಿ ಬರ್ದಿಟ್ಟು ಕೋತಂಬರಿ ಗಿಡಕ್ಕ ಉರ್ಲ ಹಾಕೋತೀನಿ ನೋಡು.
ಏ ಏ ಅವಿ ಬ್ಯಾಡ ಬಾ,
ಇಲ್ಲ, ನಾ ಕೋತಂಬರಿ ಗಿಡಕ್ಕ ಉರ್ಲ ಹಾಕೋತೀನಿ.
ಬ್ಯಾಡ. ನೀ ಕೊತ್ತಂಬರಿ ಗಿಡಕ್ಕೆ ಹಾಕೋಬೇಡ, ಹೋಗಿ ಉಳ್ಳಾಗಡ್ಡಿ ತಪ್ಪಲ್ಕ್ ಹಾಕೋ, ಅಂದ್ರೆ ಜಲ್ದಿ ಸಾಯ್ತಿ.
ಯಾಕ? ನಾ ಸಾಯೋದ ಬೇಕ ನಿನಗ?
ಬರೇ ಮಾತೆತ್ರ ಸಾಯ್ತೀನಿ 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 ಇವನು ಭಯಾಗ.
ಸಾಯ್ಲಾರ್ದವ್ರೆ ಮತ್ ಸಾಯ್ತೀನಿ ಅನ್ನೋರು.
ಒಂದ್ ಕೆಲಸ ಮಾಡು, ನೀ ಏನ್ ಸಾಯೋದ್ ಬೇಕಾಗಿಲ್ಲ, ನಾ ಹೇಳ್ದಂಗ್ ಮಾಡು ಅಷ್ಟ.
ಹೌದಾ?
ಹಾ
ಹಾ. ಅಯ್ಯೋ, ಈ ಮಾತು ಮೊದ್ಲೇ ಹೇಳಿದ್ದೆ ಅಂದ್ರ ಇಷ್ಟೊತ್ತಿಗೆ ಒಂದು ಡಜನ್ ಮಕ್ಕಳು ಹಡ್ದು ಕೊಡ್ತಿದ್ದೆ.
ತಗೋರಿ ಮಾತು, ಹಾಲಿಲ್ಲ ಬಟ್ಲಿಲ್ಲ ಗೊಟ್ಟಕ್ಕಂದ್ರಂತ ಮಕ್ಕಳ ಆಡಕ್ ತಯಾರ ಅನವಿನಿ.
ಹಾ. ಅಯ್ಯಯ್ಯಯ್ಯಯ್ಯ, ಪ್ರಿಂಟ್ ಮಾಡೋ ಮಿಷನ್ ನಿನ್ನ ಕಡೆ ಇರ್ಬೇಕಾದ್ರ ಪ್ರೆಸ್ ನ ಒಂದ್ ಎಟ್ಟೊತ್ರಿ ಕೆಲಸ. ಮತ್ತೆ ಹಚ್ಚದೈತಿ, ಮಳಿ ಜೋಡ್ಸದೈತಿ, ತಾಸ್ನ್ಯಾಗ ಪ್ರಿಂಟ್ ತಯಾರ.
ತಾಸನಾಗ ಪ್ರಿಂಟ್ ತಯಾರ.
ಆ.
ಪ್ರಿಂಟ್ ತಯಾರಾದ್ಮೇಲೆ ಅದನ್ನ ಬಿಸಿಲಾಗ 3 ತಾಸು ಒಣಗಿಸ್ಬೇಕಲ್ಲೇ ಮಂಗ್ಯ.
ಅದು ಎಷ್ಟು ನನ್ನ ಚೊಂಗ್ಯ.
ನಡಿ.